ರಾಜ್ಯದಲ್ಲಿ ಕೆಎಸ್ಆರ್ಟಿಸಿ ನೌಕರರು ರಾಜ್ಯ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಜ್ಯ ಸರ್ಕಾರ ಸಾರಿಗೆ ನೌಕರರ ಯಾವುದೇ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ. ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಜಂಟಿ ಸಮಿತಿ ಮೂಲಕ ಪ್ರತಿಭಟನೆ ಮಾಡಿಸಿದ್ದಾರೆ ಮಾಡಿದ್ದಾರೆ. ನೌಕರರಿಗೆ ಬರಬೇಕಾದ ವೇತನ ಮತ್ತು ವಿಳಂಬದ ಅವಧಿಯಲ್ಲಿ ಅವಧಿಯಲ್ಲಿ ನಿವೃತ್ತರಾಗಿರುವ ನೌಕರರ ವೇತನವನ್ನು ರಾಜ್ಯ ಸರ್ಕಾರ ತಕ್ಷಣ ನೀಡಲಿ. ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೆಎಸ್ಆರ್ಟಿಸಿ ನೌಕರರ ಪ್ರತಿನಿಧಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂ ಮಹಾದೇವ್ ಮಾತಾಡಿ ಮುಷ್ಕರದ ಮುನ್ಸೂಚನೆ ಕೊಟ್ಟರು. ಸಚಿವ ರಾಮಲಿಂಗಾರೆಡ್ಡಿ ಸಾರಿಗೆ ನೌಕರರ ಸಮಸ್ಯೆ ಬಗೆಹರಿಸ್ತೇನೆ ಅಂತ ಭರವಸೆ ನೀಡಿದರು. ಆದರೆ ಯಾವುದೇ ಸಮಸ್ಯೆ ಬಗೆಹರಿದಿಲ್ಲ. ಡಿಸೆಂಬರ್ ಮೂವತ್ತೊಂದರಿಂದ ರಾಜ್ಯಾದ್ಯಂತ ಸರ್ಕಾರಿ ಸಾರಿಗೆ ನೌಕರರು ಮುಷ್ಕರ ಮಾಡಲಿದ್ದೇವೆ ಅಂತ ಹೇಳಿದರು. ಸಾರಿಗೆ ನೌಕರರಿಗೆ ಶೇಕಡ ಇಪ್ಪತ್ತೈದರಷ್ಟು ವೇತನ ಹೆಚ್ಚಾಗಬೇಕು. ರಾಜ್ಯ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅಂತ ಹೇಳಿದರು.
ಇಷ್ಟೇ ನಿಮಗೆಲ್ಲ ಪತ್ರಿಕೆಗಳಲ್ಲಿ ಈಗಾಗಲೇ ಕೆಲವು ಕರಪತ್ರಗಳನ್ನು ನಾಲ್ಕು ನಿಗಮಗಳಲ್ಲಿ, ರಸ್ತೆ ಸಾರಿಗೆ ಸಂಸ್ಥೆಯ ನಾಲ್ಕು ನಿಗಮಗಳಲ್ಲಿ ನಾವು ನಮ್ಮ ಬೇಡಿಕೆಗಳಾದ ಪ್ರಮುಖ ಬೇಡಿಕೆಗಳು, ನಾವು ಕೆ ಎಸ್ ಆರ್ ಟಿ ಸಿಯಲ್ಲಿ ಆರು ಸಂಘಟನೆಗಳು ಸೇರಿ, ಕೆ ಎಸ್ ಆರ್ ಟಿ ಸಿಯಲ್ಲಿ ಆರು ಸಂಘಟನೆ ಅಂದರೆ ಒಂದು K S R T C staff and workers federation A I T C ಸಮ್ಮಿಳಿತ, ಆಮೇಲೆ ಅಖಿಲ ಕರ್ನಾಟಕ ರಸ್ತೆ ಸಾರಿಗೆ ಮಹಾಮಂಡಳ, K S R T C ನೌಕರರ federation C I T U, K S R T C ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸಂಘಟನೆ, ಆಮೇಲೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಆಮೇಲೆ ಭಾಸ್ಕರ್ ರಾವ್ I P S ಅವ್ರದ್ದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘ. ಹೀಗೆ ಒಟ್ಟು ಆರು ಸಂಘಟನೆಗಳು ಸೇರಿ ನಮ್ಮ ಬೇಡಿಕೆಗಳ ಬಗ್ಗೆ ಜಂಟಿ ಕ್ರಿಯಾ ಸಮಿತಿಯನ್ನು ಮಾಡಿಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಇಲ್ಲಿ ಬಹುಮುಖ್ಯವಾದ ಏನಂದರೆ, ನಮಗೆ ಮೂವತ್ತೆಂಟು ತಿಂಗಳ ಹರಿಯಸ್ಸು, ಕಾರ್ಮಿಕರಿಗೆ ಮೂವತ್ತೆಂಟು ತಿಂಗಳ ಹರಿಯಸ್ ಬರಬೇಕು. ಏನು ಕೆ ಎಸ್ ಆರ್ ಟಿ ಸಿಯಲ್ಲಿ ನಾಲ್ಕು ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆ ಅಂದರೆ ಕೈಗಾರಿಕಾ ಒಪ್ಪಂದ ಇತಿಹಾಸದಿಂದ ಮಾಡ್ಕೊಂಡು ಬಂದಿದ್ದೀವಿ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಒಂದು ವೇತನ ಪರಿಷ್ಕರಣೆ ಆಗಬೇಕಾಯ್ತು. ಅದು ಕೋವಿಡ್ ಟೈಮ್ ಮತ್ತೊಂದು ಹೇಳಿ ಸುಮಾರು ಮೂವತ್ತೆಂಟು ತಿಂಗಳ ನಂತರ ಅಂದಿನ ಬೊಮ್ಮಾಯಿ ಸರ್ಕಾರ ನಮಗೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೈಗಾರಿಕಾ ಒಪ್ಪಂದ ಆಯಿತು. ಒಪ್ಪಂದ ಆಗಿ ಶೇಕಡ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳ ಆಯಿತು. ಹದಿನೈದು ಪರ್ಸೆಂಟ್ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಜಾರಿ ಮಾಡೋರು. ಆದರೆ ಹಿಂದಿನ ಒಂದು ಅರಿಯರ್ಸ್ ಬಗ್ಗೆ ಜಾ ಯಾವುದೇ ರೀತಿ ಕೊಡಲಿಲ್ಲ. ಅದನ್ನು ಇಲ್ಲಿ ಎರಡು ಸಾವಿರದ ಒಂದು ಅದನ್ನು ಕೊಡಬೇಕು ಅಂತ ಒಂದು ಬೇಡಿಕೆ, ಬಹುಮುಖ್ಯವಾದ ಬೇಡಿಕೆ. ಕಾರ್ಮಿಕರಿಗೆ ಬರಬೇಕಾಗಿರುವ ಮೂವತ್ತೆಂಟು ತಿಂಗಳ ಶೇಕಡ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳದ ಅರಿಯರ್ಸ್ ಬರಬೇಕು. ಅದಾದಮೇಲೆ ಅದರಲ್ಲಿ ರಿಟೈರ್ಡ್ ಇದ್ದಾರೆ, ವಜಾದವರು ಇದ್ದಾರೆ, ಮತ್ತು ಮೃತಪಟ್ಟವರಿದ್ದಾರೆ, ವಾಲಂಟಿಯರ್ ಕೊಟ್ಟವ್ರಿಗೆ ಎಲ್ಲರಿಗೂ ಸೇರಿಸಿ ಸುಮಾರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ನಮ್ಮ ನೌಕರರಿಗೆ ಇಡೀ ನಾಲ್ಕು ನಿಗಮಗಳ ಒಂದು ಲಕ್ಷದ ಐದು ಸಾವಿರ ಜನರಲ್ಲಿ ಬರಬೇಕು. ಅದರ ನಿವೃತ್ತ ನೌಕರರು ಒಳಗೊಂಡಿದೆ. ಎರಡನೇ ಬೇಡಿಕೆ ಬಹುಮುಖ್ಯವಾಗಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏನು ನಾಲ್ಕು ವರ್ಷಗಳೊಮ್ಮೆ ಕೈಗಾರಿಕಾ ಒಪ್ಪಂದ ಆಗಬೇಕು, ಅದು ಹನ್ನೆರಡು ತಿಂಗಳಾದರೂ ಕೂಡ ಮಾಡಿಲ್ಲ. ನಾವು ಜನವರಿ ಇಪ್ಪತ್ತೈದು ಇಪ್ಪತ್ನಾಲ್ಕು ಇದೇ ಜನವರಿ ಇಪ್ಪತ್ನಾಲ್ಕು ಅಲ್ಲಿ ನಾವು ನಮ್ಮ ಬೇಡಿಕೆಗಳನ್ನು ಪಟ್ಟಿಯನ್ನು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಸರ್ಕಾರ ಮತ್ತು ಆಡಳಿತವ್ರಿಗೆ ಕೊಟ್ಟಿದ್ದೀವಿ. ಆದರೆ ಸುಮಾರು ಆರೇಳು ತಿಂಗಳಾದರೂ ಕೂಡ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು ಆರೇಳು ತಿಂಗಳಾದರೂ ಕೂಡ ನಮಗೆ ನಮ್ಮ ಏನು ಕೈಗಾರಿಕಾ ಒಪ್ಪಂದ ಪ್ರಕಾರ ಆಡಳಿತ ವರ್ಗವಾಗಲಿ ಸರ್ಕಾರವಾಗಲಿ ಕರೆದು ಮಾತುಕತೆ ಆಡಿಲ್ಲ. ಈಗಾಗಲೇ ನಮ್ಮದು ಹನ್ನೆರಡು ತಿಂಗಳ ವಿಳಂಬ ಆಗಿದೆ. ಏನು ಕೈಗಾರಿಕಾ ಒಪ್ಪಂದ ಹನ್ನೆರಡು ತಿಂಗಳು ವಿಳಂಬ ಆಗಿದೆ, ಆದರೂ ಕರೆದು ಮಾತಾಡಿಲ್ಲ. ನಾವು ಈ ಒಂದು ಬೇಡಿಕೆಗಳನ್ನು ಒತ್ತಾಯಿಸಿ ಸುಮಾರು ನಾಲ್ಕು ಕಾರ್ಪೊರೇಷನ್ಗಳಲ್ಲಿ ಸಮಾವೇಶಗಳನ್ನು ಮಾಡುವುದರ ಮೂಲಕ ಸರ್ಕಾರ ಮತ್ತು ಆಡಳಿತ ವರ್ಗವನ್ನು ಒತ್ತಾಯಿಸಿದ್ದೀವಿ. ಅದಲ್ಲದೆ ಪ್ರತಿಭಟನೆ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ದೀವಿ ಜಂಟಿ ಸಮಿತಿ ಮೂಲಕ. ಈ ಒಂದು ಹಿನ್ನೆಲೆಯಲ್ಲಿ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ವಿಧಾನಸೌಧದಲ್ಲಿ ವಿಕಾಸಸೌಧದಲ್ಲಿ ಈ ಜಂಟಿ ಸಮಿತಿಯೊಂದಿಗೆ ಆಡಳಿತ ವರ್ಗ ಮತ್ತು ಸರ್ಕಾರ ಮತ್ತು ಸಂಘಟನೆಗಳು ತ್ರಿಪಕ್ಷೀಯ ಮಾತುಕತೆಯನ್ನು ಮಾಡಿ ಸ ಏನು ನಮ್ಮ ಬರಬೇಕಾದ ಅರಿಯಸ್ಸು ಅದು ಮತ್ತು ನಿವೃತ್ತ ನೌಕರಿಗೆ ಬರಬೇಕಾದ ಅರಿಯಸ್ಸನ್ನು ಮಾಡ್ತೀವಿ ಅಂತ ಹೇಳಿದ್ರು. ಮತ್ತು ಜೊತೆಗೆ ಈ ಒಂದು ವಿಚಾರವಾಗಿ ನಮ್ಮ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನು ಬಗೆಹರಿಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಆದರೆ ಇದುವರೆಗೂ ಬಗೆಹರಿಸಲಿಲ್ಲ. ಆದರೂ ಕೂಡ ನಾವು ಹದಿನೈದು ದಿನ ಕಾಲಾವಕಾಶ ಕೊಡ್ತೀವಿ, ನೀವು ಕರೆದಿ ಮಾತಾಡಬೇಕು ಅಂತ ಮತ್ತೊಂದು ಅವಕಾಶ ಕೊಟ್ವಿ. ಆದರೂ ನಮ್ಮನ್ನು ಕರೆದಿ ಮಾತಾಡಲಿಲ್ಲ. ಆ ನಂತರದಲ್ಲಿ ನಾವು ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಜಂಟಿ ಸಮಿತಿ ತೀರ್ಮಾನ ತಗೊಂಡು ಒಂಬತ್ತು ಹನ್ನೆರಡು ಏ ಇದೇ ತಿಂಗಳಲ್ಲಿ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ನಾಲ್ಕು ನಿಗಮಗಳ ಕಾರ್ಯಕರ್ತರುಗಳು ಸೇರಿ ಬೆಳಗಾಂ ಚಲ ಮೊದಲನೇ ದಿನವೇ ಬೆಳಗಾಂ ಅಧಿವೇಶ ಚಳಿಗಾಲದ ಅಧಿವೇಶನದಲ್ಲಿ ಮೊದಲನೇ ದಿನವೇ ನಾವು ಬೆಂಗಳೂರು ಬೆಳಗಾವಿ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡು ಧರಣಿ ಸತ್ಯಾಗ್ರಹ ಮಾಡಿ ಆಗ ಅಲ್ಲಿ ಸರ್ಕಾರದ ಭಾಗವಾಗಿ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಮತ್ತು ಆಡಳಿತವರಿಗೆ ಬಂದು ನಾವಲ್ಲಿ ನೋಟಿಸ್ ಕೊಟ್ವಿ. ಏನು ಕಾನೂನು ಪ್ರಕಾರ ಇಪ್ಪತ್ತೊಂದು ದಿನ ಮುಂಚೆ ಮುಷ್ಕರ ಮಾಡಬೇಕಾದ್ರೆ ಕಾನೂನು ಪ್ರಕಾರ ಇಪ್ಪತ್ತೊಂದು ದಿನ ಮುಂಚೆ ನಾವು ಸರ್ಕಾರ ದಿನೇಶ್ ಗುಂಡೂರಾವ್ ಅವರು ಮತ್ತು ಆಡಳಿತ ವರ್ಗ ನೋಟಿಸನ್ನು ಸ್ವೀಕಾರ ಮಾಡಿದ್ದಾರೆ. ಅಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಅನಂತ್ ಸುಬ್ರಾವ್ರವರು ಬಹಳ ಸ್ಪಷ್ಟವಾಗಿ ವಿಚಾರ ತಿಳಿಸಿದ್ದಾರೆ. ಅವರು ಈ ಜಂಟಿ ಸಮಿತಿಯ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಸುಮಾರು ನಲವತ್ತರಿಂದ ಐವತ್ತು ವರ್ಷ ಟ್ರೇಡಿಂಗ್ ಅನುಭವ ಇದೆ. ಈ ಕಾ ಸಾರಿಗೆ ಸಂಸ್ಥೆಯಲ್ಲಿ ಎಪ್ಪತ್ನಾಲ್ಕರಿಂದ ಅವ್ರಿಗೆ ಅನುಭವ ಕೆಲಸ ಮಾಡ್ಕೊಂಬಂದಿದ್ದಾರೆ. ನಮ್ಮದು ಟೂ ಪಿಲ್ಲರ್ ಪಾಲಿಸಿ, ಒಂದು ಸಾರ್ವಜನಿಕ ಸಂಸ್ಥೆ ಉಳಿಬೇಕು, ಕಾರ್ಮಿಕರ ಹಕ್ಕುಗಳನ್ನು ತೊಗೊಳ್ಬೇಕು. ಬರೀ ನಮ್ಮ ಒಂದು ಬೇಡಿಕೆ ಮುಖ್ಯ ಅಲ್ಲ, ಈ ಸಂಸ್ಥೆ ಖಾಸಗೀಕರಣ ಆಗಬಾರ್ದು. ಈ ಒಂದು ಉದ್ದೇಶಗಳನ್ನು ನಾವೆಲ್ಲ ಸ್ಪಷ್ಟವಾಗಿ ತಿಳಿಸಿದ್ದೀವಿ. ಇಪ್ಪತ್ತೊಂದು ದಿನ ಮುಂಚೆ ನೋಟಿಸ್ ಕೊಟ್ಟರೂ ಕೂಡ ಇದುವರೆಗೂ ನಮ್ಮನ್ನು ಕರೆದು ಮಾತಾಡಿಲ್ಲ, ಆಡಳಿತ ವರ್ಗ ಆಗಲಿ ಸರ್ಕಾರ ಆಗಲಿ.
ಹಾಗಾಗಿ ನಾವು ಇವತ್ತು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಡೀ ರಾಜ್ಯದಂತ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಸಾವಿರ ಬಸ್ ಇದೆ ಸಂಸ್ಥೆಯಲ್ಲಿ, ಒಂದು ಲಕ್ಷ ಹತ್ತು ಸಾವಿರ ಜನ ಕೆಲಸ ಮಾಡ್ತಾರೆ. ಯಾರೂ ಕೂಡ ಕರ್ತವ್ಯ ನಿರ್ವಹಿಸಲ್ಲ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀವಿ. ಇದರಲ್ಲಿ ನಿಜವಾಗ್ಲೂ ನಮ್ಮ ಉದ್ದೇಶ ಏನಂದರೆ ಸರ್ ಮುಷ್ಕರ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಈಗಲೂ ಕಾಲಾವಕಾಶ ಇದೆ. ಕರೆದು ಸರ್ಕಾರ ಮತ್ತು ಆಡಳಿತ ವರ್ಗ ಮಾತುಕತೆ ನಡೆಸಿ ಏನು ವೇತನ ಪರಿಷ್ಕರಣೆ ಆಗಬೇಕು ಒಂದು ಒಂದು ಇಪ್ಪತ್ನಾಲ್ಕರಿಂದ ಈಗಾಗಲೇ ಹನ್ನೆರಡು ತಿಂಗಳು ವಿಳಂಬವಾಗಿದೆ. ಮತ್ತೆ ಹಿಂದಿನ ಒಂದು ಅವಧಿಯಲ್ಲಿ ಮೂವತ್ತು.